ಸೀದಾ ಮಾತಾಡ್ರಿ, ನಾ
ನೀ ಸೀದಾ ಕೂತಾವ,
ಮತ್ತೆ ಮಾತಾಡು.
ಎತ್ತಿಲ್ಲ.
ಸೀದಾ ನೀ ಮಾತಾಡ.
ಮಾತಾಡ.
ಕಲಬುರಗಿ ನಗರದ ಕೊಂಚ ದೂರದ ಜಾಫ್ರಾಬಾದ್ನಲ್ಲಿರೋ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಯಾಕೆ ಮಾತಾಡ್ರಿ ಸ್ವಾಮಿ?
ಹೆಂಗೆ ಇರ್ತದ?
ಹಂಗಿಲ್ಲ, ನೀ ಸೀದಾ ಕೂತಾವ,
ಸ್ವಾಮಿಯವರ ಸರಿ ಸೀದಾ ಮಾತಾಡ್ರಿ, ನಾ
ಮತ್ತೆ ಮಾತಾಡು.
ಸೀದಾ ನೀ ಮಾತಾಡ.
ಎತ್ತಿಲ್ಲ.
ಮಾತಾಡು.
ನಾವು ಸೀದಾ
ಏ ನೀ ಹತ್ತಿರಿ, ಅವರು ನೀ ಕಲ್ತ ಹಚ್ಚಿದಿ.
ಚಂದ್ರಶೇಖರ್.
ಸೀದಾ
ಏನ್ ಹೇಳ್ತೀನಿ? ಅಂಜಿಕೆ ತೋರಿಸ್ತೀರಂಗ್ರಿ, ಅಂಜಿಕೆ ತೋರಿಸ್ತಿ. ಹಾ, ರೊಕ್ಕ ತೊಗೊಂಡು ಎಲ್ಲ ಮಾಡಿ ಮತ್ತೇನಂತಿ?
ರೊಕ್ಕ ತಗೊಂಡ್ ನಾ ತೊಗೊಂಡಿನ ರೊಕ್ಕ, ನಾ ತೊಗೊಂಡಿನ ರೊಕ್ಕ ಸರ್ ಹೇಳ್ರಿ ಅವ್ರು.
60,000 ಕೊಟ್ಟು, 30,000 ಕೊಟ್ಟು ಯಾರು ತೊಗೊಂಡ್ರೆ ಯಾರಿಗೆ ಫೋನ್?
ಫೋರ್ಜರಿ ಸಹಿ ಮಾಡಿ ಸಾವಿರಾರು ರೂಪಾಯಿಗಳನ್ನ ಶಾಲೆಯ ಹೆಡ್ ಮಾಸ್ಟರ್ ಬಸಯ್ಯ ಸ್ವಾಮಿರವರು ತಿಂದು ಹಾಕಿದ್ದಾರೆಂದು ಅದೇ ಶಾಲೆಯ ಸಹ ಶಿಕ್ಷಕರು ಮತ್ತು ಬಿಸಿಯೂಟದವರು ದೂರು ನೀಡಿದ್ದಾರೆ.
ಇವ್ರು ಮಾಡ್ಯಾರ ಫೋರ್ಜರಿ ಸಹಿ ಮಾಡಿ ದುಡ್ಡು ತೊಗೊಂಡ್ರೆ ಇವ್ರು ತೊಗೊಂಡ್ರ
ಸರ್, ಇವ್ರು ಬಂದ
ಬಸಯ್ಯ ಸ್ವಾಮಿಗಳು ಇವ್ರು ಬಂದ ಮ್ಯಾಗ ಫೋರ್ಜರಿ ಮಾಡ್ಯಾರ.
ಇವ್ರು ಬಂದ. ಹಾಂ
ಬಟ್ ಅವ್ರನ್ನ ಸೈನೇ ಮಾಡಿಲ್ಲ, ಅವ್ರಿಗೆ ವಾದ ಮಾಡ್ಲಿಕತ್ತಾರಲ್ಲ,
ಸರ್, ಅವ್ರದ್ದು ಏನಿಲ್ಲ ರೀ, ಹೆಡ್ ಮಾಸ್ಟರ್ ಇವ್ರು ಬಂದು ಇವ್ರದ್ದು ನಮ್ಮದೇ ಆಗ್ಯದ ರೀ.
ಇವ್ರದ್ದೇ ಆಗ್ಯದ ಅದು. ಅಂದ್ರೆ ಇವ್ರು ಹೇಳೋ ಸುಳ್ಳು ಅದ, ಸ್ವಾಮಿಗಳು ಹೇಳೋ ಸುಳ್ಳು ಅದ.
ಇವ್ರದ್ದೇ ಆಗ್ಯದ ರೀ. ಹ್ಞೂ ಅದ ರೀ.
ಹೌದು, ಬಿಸಿಯೂಟ ಮತ್ತು ಸರ್ವ ಶಿಕ್ಷಣ ಅಭಿಯಾನದಡಿ ಬಳಕೆಯಾಗಬೇಕಿದ್ದ ದುಡ್ಡು ಇಲ್ಲಿ ನಕಲಿ ಸಹಿ ಮಾಡಿ ಹೆಡ್ ಮಾಸ್ಟರ್ ಬಸಯ್ಯ ಸ್ವಾಮಿರವರು ತಮ್ಮ ಜೇಬು ತುಂಬಿಕೊಂಡಿದ್ದಾರೆಂದು ಆಪಾದನೆಗಳು ಗಟ್ಟಿಯಾಗಿ ಕೇಳಿಬರುತ್ತಿವೆ.
ನೀವು ಒಟ್ಟ ನೀವು ಇಬ್ಬರೇ ಮಾಡಿದ್ರೆ ಇದ್ರಾಗ ಏನೂ ಮಾಡಿಲ್ಲ.
ಅದು ರಿಪೋರ್ಟ್ ಕೊಡಪ್ಪ ನನಗೆ.
ಪೂರಾ ಡೂಪ್ಲಿಕೇಟ್ ಸಹಿ ಮಾಡಿ ನೀವೇ
ಆಯ್ತು ರೀ,
ಹಾಂ, ಜಾಫರಾಬಾದ್.
ರೊಕ್ಕ ಎತ್ತೀರಿ. ನೀವು ಯಾರಿಗೆ ಹೇಳ್ತೀರಿ? ಖಲಾಸ್, ಡೂಪ್ಲಿಕೇಟ್ ಸಹಿ ಮಾಡಿ ನೀವೇ ರೊಕ್ಕ ಎತ್ತೀರಿ. ನನ್ನ ಮೇಲೆ ಬದಲಾವಣೆ ಕೊಡ್ತೀರಿ.
ಹಾಂ, ನೀವೊಂದು ಅದು
ರೊಕ್ಕ ತೊಗೊಂಡು ಕೆಚ್ಚಿಲ್ಲ ಅಂತೀರಿ
ಇದು ಡೂಪ್ಲಿಕೇಟ್ ಸಹಿ
ಡೂಪ್ಲಿಕೇಟ್ ಕೊಡು, ಮತ್ತು
ನಾವು.
ಅದ್ರಿ. ಇದು ನಾನು ತಂದೆ, ನಾನು ಚೆಕ್ ತಂದೀನಿ.
ಅದನ್ನು ತೊಗೊಂಬ.
ನೀವು ಹ್ಯಾಂಗ ಮಾಡ್ರಿ? ಯಾರಿಗೆ ಫೋನ್ ಯಾರಿಗೆ ಫೋನ್ ನೀವು ಮಾಡ್ರಿ, ತಿರ್ಚಿ ಮಾಡ್ರಿ.
ಯಾರೇ ಕೊನೆ ಇದು ಡೂಪ್ಲಿಕೇಟ್ ನಾ ಇದು ಇದು SDMC ತೊಗೊಂಡ್ರಿ.
ಎಲ್ಲ ತೊಗೊಂಡ್ರಿ, ಎಲ್ಲ ತೊಗೊಂಡಿದ್ದಾನೆ ಸರ.
SDMC check ಮಾಡ್ತೀನಿ, ಇದು ಮಾಡ್ತೀನಿ ಅಂತ ತೊಗೊಂಡ್ರಿ ಸರ್.
ಯಾವಾಗ ತೊಗೊಂಡು ಕೆಚ್ಚಿಲ್ಲ ಅಂತೀರಿ ನೀವು?
ಸರ್ ಇಲ್ಲ, ನಾ ಬ್ಯಾಂಕಿಗೆ ಹೋಗಿ ನಾನು ಮೊನ್ನೆ ನಾನು ನೀಡಿ ಸರು ಬಂದು 10ನೇ ತಾರೀಕಿಗೆ, ಅವ್ರು 9ನೇ ತಾರೀಕಿಗೆ ಫೆಬ್ರವರಿ ಬಂದಾಗ್ರೆ ತೆಗೆದು ಕ್ಯಾಶ್ ಬುಕ್ ನೋಡಿದಾಗ ನಾನು ಒಟ್ಟು ಡೂಪ್ಲಿಕೇಟ್ ಸಹಿ ಮಾಡಿಕೇರಿಂದ ಇಷ್ಟು ದುಡ್ಡು SDMC ಎತ್ತಾರೆ, ಮತ್ತು ಈ ಬಿಸಿ ಊಟನೂ ಎತ್ತಾರೆ, ಏನೂ ಬಂದದ SDM.
ಡೂಪ್ಲಿಕೇಟ್ ಸಹಿ ಮಾಡಿ ನೀವು ತೊಗೊಂಡ್ರಿ. ಆ SDMC ಬಂದಿಲ್ಲ, ಏನೂ ಬಂದಿಲ್ಲ ಸರ್. ಇದ್ರಾಗ ಯಾರು ಬಂದಿಲ್ಲ SDMC.
ಹಾಂ, ಮತ್ತು
ಇವರು ಇಬ್ಬರು ಕಲ್ತಿ ಎತ್ತಾರ ನೋಡಿ ಸರ್.
ಇದನ್ನ ಪ್ರಶ್ನೆ ಮಾಡಲು ನಮ್ಮ ಕೆಕೆ ನ್ಯೂಸ್ ತಂಡ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಅಲ್ಲಿನ ಹೆಡ್ ಮಾಸ್ಟರ್ ಬಸಯ್ಯ ಸ್ವಾಮಿ ಮತ್ತು ಸಹ ಶಿಕ್ಷಕರು ಏಕವಚನದಲ್ಲೇ ಕಿತ್ತಾಡಿದ್ದು, ಇವರುಗಳು ಶಾಲೆ ಯಾವ ಮಟ್ಟಿಗೆ ನಡೆಸುತ್ತಾರೆಂಬುದೇ ಒಂದು ದೊಡ್ಡ ಪ್ರಶ್ನೆಯಾಗಿದೆ.
ಇಲ್ಲ, ನಾ ಎತ್ತೀನಿ, ನೀವು ಯಾಕೆ ಮಾತಾಡ್ತೀರಿ?
ಯಾಕೆ ಮಾತಾಡ್ತೀರಿ? ಏನು ರೊಕ್ಕ ನಾ ಎತ್ತೀನಿ?
ಹಾಂ, ಇಬ್ರು ಕಲ್ತಿ ಎತ್ತೀರಿ ನಾವು, ಮತ್ತೆ ನೀವೇ ತಂದೆ ನಾ ಎತ್ತೀನಿ.
ಯಾರು ರೊಕ್ಕ ನಾ ಎತ್ತೀನಿ? ಈ SDMC ನಾನು ಎತ್ತೀನಿ, ಇದನ್ನು ಎತ್ತೀನಿ.
ನಾ ಹೆಂಗೆ ಎತ್ತದ? ಅಲ್ಲಿ ನನ್ನ ಸೈನೇ ಇಲ್ಲ ಅಲ್ಲಿ ಬ್ಯಾಂಕ್ ಬರಲಿ ಸರ್.
ನೀ ಏನು ಮಾತಾಡ್ತೀನಿ? ನೀನು ಏನು ಮಾತಾಡ್ತಿ?
ಅವ್ರಿಗೆ ಸರ್, ಅವ್ರು ಏನು ನಾ ಅವ್ರಿಗೆ ಚಂದ್ರ ಸರ್
ನಾನು BEO ಕೂತೀನಿ ಅಷ್ಟೇ. ಸುಮ್ ಕೊಡು ನೀನು. ಅವ್ರು ಏನು ಕೇಳ್ತಾರೆ ಉತ್ತರ ಕೊಡು. ನಾವ್ ಏನದ ತನಿಖೆ ಮಾಡ್ತೇವೆ ನಾವು.
ಶಂಬರ್ ಮಂದಿ ಏಕತ್ತಲ್ಲ, ನೀ ಏನಲ್ಲ ಪೂರ ಹೇಳಿ, ನೀವು ಊರಂದೆಲ್ಲ ನಾನು ಹಾ ಮಾಡ್ತಾರೆ, ಏನ್ ಮಾಡ್ತಾರೆ.
ನೀವು ಏಕವಚನ ಅಂತ ಮಾತಾಡಬೇಡ ನೀನು, ನಾ ಇದಲ್ಲ, ಸೀದಾ ಮಾತಾಡ್ರಿ. ಏನ್ ಹೇಳಿನಿ? ನೀ ಮಾಡಿದಿದು ಇದು ಇದು ಏನು ಯಾರು ಯಾರು ಹಾಕಿಲ್ಲ?
ಇವರೇ ತಿಂಗಳದಾಗ 2 ಸಲ ಬಾಳಿಕೆ ಹಾಕಿಲ್ಲ, ತತ್ತಿ ಹಾಕಿಲ್ಲ. ಹಾ ನೀ ಕರೆಸಿ ಟೀಚರ್ಗೆಲ್ಲ ಕೇಳ್ರಿ ಕೇಳ್ರಿ.
ಯಾರು ಕರೆಸು, ಕೇಳಂದ್ರೆ ಕೇಳು.
ಈ ಕುರಿತಾದ ಸಂಪೂರ್ಣ ವರದಿ ಅತಿ ಶೀಘ್ರದಲ್ಲಿ ನಿಮ್ಮ ಕೆಕೆ ನ್ಯೂಸ್ ನಿಮ್ಮ ಮುಂದೆ ತರಲಿದೆ.
ಈ ಶಾಲೆ ಅಂದರೆ ಜೀವಂತ ದೇವರ ಗುಡಿ ಇದು.
ಹೌದು.
ಇವತ್ತು ಜೀವಂತ ದೇವರ ಗುಡಿಯಲ್ಲಿ ಇಬ್ಬರು ಶಿಕ್ಷಕರು ಈ ಥರ BEO ಅವರ ಉಪಸ್ಥಿತಿಯಲ್ಲಿ ಕಚ್ಚಾಡ್ತಾರ ಅಂದ್ರೆ ಈ ಪರಿಸ್ಥಿತಿ ಎಲ್ಲಿಗೆ ಬಂದದ, ಮಕ್ಕಳಿಗೆ ಶಿಕ್ಷಣ ಯಾವ ಮಟ್ಟಕ್ಕೆ ಇವ್ರು ಕೊಡ್ತಾರ ಅಂತಕ್ಕಂಥದ್ದು ವಿಚಾರ ಮಾಡ್ತಕ್ಕಂಥ ಸಂಗತಿ ಅದು.